ಈ ಸಮಯದಲ್ಲಿ ನನ್ನ ಮಂದಿರಕ್ಕೆ ಬರಲು ಕಾರಣವೇನು?
ಒಂದು ಸಣ್ಣ ಕಾರಣ ಐತ್ರಿ, ಕುಬ್ಸದ ಕಾರಣ.
ಏನು? ಯಾರ್ದು?
ನಮ್ಮ ಆಯ್ದ.
ನಡಿ, ಬರೀ ಇಂಥದ್ದು ಹೇಳ.
ಇಲ್ಲ, ಅದಕ್ಕ ನಿಮಗ್ ಹೇಳಿ ಹೋಗ್ಬೇಕಂತ ಬಂದಿದ್ನೆ.
ಹ್ಮ್ ಮೊದಲ ಅವಸರ ಐತಿ, ಅಂತದ್ರಾಗ ಇದೆಲ್ಲ ಬೇಕಾ? ನಡಿ ಒಳಗ.
ಸ್ವಾಮಿ, ಕಾಣುವ ಬೆಳದಿಂಗಳೆಲ್ಲ ಬಿಸಿಲಿನಂತೆ ತೋರ್ಪು.
ಹಾ, ಹೀಗಾಗ್ಲಿಕ್ಕೆ ಕಾರಣ ಏನು?
ಕಾರಣ ನೀವು ನನ್ನ ಮಂದಿರದಲ್ಲಿ ಇಲ್ಲದ ಕಾರಣ, ತಮ್ಮ ಭೇಟಿ ಇಲ್ಲದೆ, ಪಾದ ಸೇವೆ ಇಲ್ಲದೆ, ತಮ್ಮ ದರ್ಶನ ಕೂಡ ಇಲ್ಲದೆ, ಈ ಹೊತ್ತಿಗೆ ಮೂರು ನಾಲ್ಕು ದಿನಗಳಾದ ಸ್ವಾಮಿ, ನಾನು ತಮ್ಮ ಭೇಟಿ ಸಲುವಾಗಿ ಬಂದಿದ್ದೇನೆ.
ಹಾ, ಇಲ್ಲದ ಕಾರಣ, ಭೆಟ್ಟಿ ಇಲ್ಲದೆ, ಹಾ ಹಾ, ಇಲ್ಲದೆ ಹಾ ಹಾ, ನನ್ನ ಭೆಟ್ಟಿ ಸಲುವಾಗಿ ಅಲ್ಲಿಂದ ಇಲ್ಲಿಯ ತನಕ ಘೋರ ಘೋರ ಎನ್ನುತ್ತಾ ಬಂದೆಯ ಸತ್ಯಭಾಮ?
ಹೌದು ಸ್ವಾಮಿ. ಸ್ವಾಮಿ, ಹಾ, ಭೇಟಿಯಾಗಿದೆ
ಈಗ ಸದ್ಯ ನನ್ನ ಭೇಟಿ ಆಗ್ಯದ. ಯೋಗಿಗಳಿಗೆ, ಮುನಿಗಳಿಗೆ, ಜಪಿಗಳಿಗೆ, ತಪಿಗಳಿಗೆ, ಮಹಾನ್ ಮಹಾನ್ ಸಾಧು ಸಂತ ಸತ್ಪುರುಷರಿಗೆ ದೊಲ ದೊರಕಲಾರದಂತ ವಸ್ತು ಪರಬ್ರಹ್ಮ ವಸ್ತು ಪರಮಾತ್ಮ ನಾನು.
ಭಗವಂತನು.
ಹೌದಲ್ಲ?
ಹೌದು ಸ್ವಾಮಿ.
ಬಂದ ಕೂಡಲೇ ನನ್ನ ದರ್ಶನ ಆಗ್ಯದ, ಸಂಭಾಷಣೆ ಆಯ್ತು, ಹೌದಲ್ಲ?
ಆಗಿದ್ದಾರೆ. ಹೌದು ಸ್ವಾಮಿ. ಹಾ, ಹೌದು ಸ್ವಾಮಿ.
ಪಾದಸ್ಪರ್ಶ ಆಯ್ತು, ಆನಂದ ಆಗ್ಯದೇನು?
ಆನಂದ ಆಗ್ಯದ ರೀ.
ಹ, ಈ ಆನಂದದ ಮುಂದೆ ಮತ್ತೊಂದು ಯಾವ್ದಾದ್ರು ಸುಖ ಬೇಕಾಗಿತ್ತೇನು?
ಏನೇನು ಇಲ್ಲ.
ಹೌದಲ್ಲ?
ಇಲ್ಲ.
ಇದೇ ಆನಂದದಿಂದ ಮಂದಿರಕ್ಕೆ ಹೋಗಿ ಕೊಡ
ಸ್ವಾಮಿ.
ಹಾ,
ಇದೇ ಆನಂದದಲ್ಲಿ ನೀನು ನಿನ್ನ ಮಂದಿರಕ್ಕೆ ಹೋಗಿಬಿಡು.
ಹ್ಮ್ ಹ್ಮ್ ಸಾಕ್ಬಿಡು.
ಈಗ ಸದ್ಯ ನಾನು ಒಬ್ಬಳೇ ನಿನ್ನ ಮಂದಿರಕ್ಕೆ ಹೋಗ್ಲಿಕ್ಕೆ ಬಂದಿಲ್ಲ ಭಗವಂತ.